ನೇತ್ರ, ಪೂಜಾ ಮುಗೀತಾ?
ಯಾರು? ಓಹೋ, ನೀವಾ? ಇಲ್ಲಿಗೆ ಬಂದ ಕಾರಣವೇನು?
ಕಾರಣ, ಹಿಂದೆ ಈ ನಾಗೇಗೌಡನ ಕೈಯಿಂದ ತಪ್ಪಿಸಿಕೊಂಡು ಗೆದ್ದೆ ಎಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನ ಸೊಕ್ಕನ್ನು ಅಡಗಿಸಲು ಬಂದಿದ್ದಾನೆ ಈ ನಾಗೇಗೌಡ.
ನೋಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ತಾವು ಇಲ್ಲಿಂದ ಹೋಗಿ ಅಂತ.
ಹೊರಟು ಹೋಗಲಿಕ್ಕೆ ಬಂದಿಲ್ಲ ನೇತ್ರ, ನಿನ್ನನ್ನು ಹೊತ್ತೊಯ್ದು ಬಹುದಿನದ ನನ್ನ ಕಾಮದಾಶೆಯನ್ನು ಈಡೇರಿಸಿಕೊಳ್ಳಲು ಬಂದಿದ್ದೇನೆ. ಒಳ್ಳೆಯ ಮಾತಿನಿಂದ ನನ್ನವಳಾದರೆ ಸರಿ, ಇಲ್ಲದಿದ್ದರೆ
ಏನ್ ಮಾಡ್ತೀಯ ಇಲ್ದಿದ್ರೆ?
ಈ ನಾಗೇಗೌಡನಿಗೆ ದಿಟ್ಟವಾಗಿ ಮಾತನಾಡುವ ಹೊಲಸು ಹೆಣ್ಣೆ, ಬೇಗ ಬಂದು ಒಪ್ಪಿಸು ಈ ಶ್ರೀಮಂತ ಗೌಡನನ್ನು.
ದೂರ ನಿಂತು ಮಾತನಾಡೋ ಪಾಪಿ. ಈ ನೇತ್ರಾವತಿ ಸತ್ತರೂ ಕೂಡ ನಿನಗೆ ನನ್ನ ಶೀಲವನ್ನು ಅರ್ಪಿಸಲು ಸಾಧ್ಯವಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋಗು. ನೀನು ಹೀಗೆ ನಿಂತಲ್ಲಿ ನಾನು ಪೂಜಿಸುವ ದೇವರು ಕಣ್ಣು ಬಿಟ್ಟಲ್ಲಿ ಸುಟ್ಟು ಭಸ್ಮವಾಗಿ ಹೋದಿಯಾ ಜೋಕೆ.
ದೇವರೇ, ಎಲ್ಲಿ ಇದ್ದಾನೆ ಈ ಕಲಿಯುಗದಲ್ಲಿ ಆ ನಿನ್ನ ದೇವರು? ನಮ್ಮಂತ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದಾಡುತ್ತಿದ್ದಾನೆ ಆ ನಿನ್ನ ಕಲ್ಲಿನ ದೇವರು. ಅವನಲ್ಲಿ ಆ ದೇವರೆಂಬ ಶಕ್ತಿ ಇದ್ದರೆ ಬಂದು ತಡೆಯಲಿ ಈ ನಾಗೇಗೌಡನೆಂಬ ನರಹುಲಿಯನ್ನು.
ಏ ಗೌಡ, ದೇವರು ಎನ್ನುವುದು ಮೈ ಮೇಲೆ ಖಬರಿಲ್ಲದೆ ದೇವರ ಮೇಲೆ ಸೊಕ್ಕಿನಿಂದ ಮಾತನಾಡ್ತಾ ಇದ್ದೀಯಲ್ಲ, ಆ ದೇವರ ಶಕ್ತಿ ಒಂದು ಸಲ ನಿನ್ನ ಮೇಲೆ ಕಣ್ಣು ಬಿಟ್ರೆ ನೀನು ಸುಟ್ಟು ಭಸ್ಮವಾಗಿ ಹೋಗ್ತೀಯ ಜೋಕೆ.
ಏ ಸೊಕ್ಕಿನ ಹೆಣ್ಣೆ,
ಏಯ್, ಸುಮ್ಮನೆ ಹೋಗೋ ಇಲ್ಲಿಂದ ಭಂಡ ಬಡ್ಡಿ ಮಗನೇ.
ಏ ಸೊಕ್ಕಿನ ಹೆಣ್ಣೆ, ರಾಜಕೀಯ ಶ್ರೀಮಂತ ಸಿಂಹ ನೆನೆಸಿಕೊಂಡಿರುವ ಈ ನಾಗೇಗೌಡನಿಗೆ ಮಗನೆಂದು ನುಡಿದಿರುವಿಯಾ ಮಾಸುಳಿ?
ಸೊಕ್ಕಿನ ಕುನ್ನಿಗೌಡ, ಮರ್ಯಾದೆಯಿಂದ ಕೈ ಬಿಡು ಈ ಭಾರತ ನಾರಿಯನ್ನು.
ಇವಳನ್ನು ಬಿಡದಿದ್ದರೆ ಏನು ಮಾಡುವಿಯೋ ಮಂಗನ ಮಗನೇ?
ಬಿಡದಿದ್ದರೆ ಇದೇ ಪಿಸ್ತೂಲಿನಿಂದ ಸುಟ್ಟು ಬಿಸಾಕುತ್ತೇನೆ ಮಗನೇ. ಮರ್ಯಾದೆಯಿಂದ ಬಿಟ್ಟು ಬಿಡು ಇವಳನ್ನು.
ಏ ಬಡ ಕುನ್ನಿ, ಯಾರು ನೀನು ಬಿಕಾರಿ?
ಬಿಕಾರಿ ಅಲ್ಲ.
ಇವನು ಶಿಕಾರಿ, ಅರ್ಥಾತ್ ಹುಲಿ.
ಹುಲಿ.
ಬರೀ ಹುಲಿ ಅಷ್ಟೇ ಅಲ್ಲದೆ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿ ಸೀಳಲು ಕವಿ ಎಂಬ ಬ್ರಹ್ಮ ಸೃಷ್ಟಿಸಿದ ಭೂಗತ ಲೋಕದ ದೇವದಾಸ.
ದೇವದಾಸ. ಏ ದಾಸ,
ಲೇ ಗೌಡ, ನೀನು ತಿಳಿದುಕೊಂಡ ಹಾಗೆ ಇವನು ಬರೀ ದಾಸ ಅಷ್ಟೇ ಅಲ್ಲಲೇ, ಕುರುಬರ ಒಡೆಯ ಕನಕದಾಸ.
ಏ ಕನಕ ದಾಸ, ಕನಕ ದಾಸನೆಂದು ನೀನು ಈ ಗೌಡನೆಂಬ ನರ ಹುಲಿಯನ್ನು ಕೆಣಕಲು ಬಂದರೆ ನಿಮ್ಮಂತವರ ಶಿರ ಕತ್ತರಿಸಿ ರಕ್ತ ಕುಡಿದು ಕೊಬ್ಬಿ ನಿಲ್ಲುತ್ತಾನೆ ಈ ನಾಗೇಗೌಡ.
ಲೇ ಗೌಡ, ಬಡವರನ್ನು ಕತ್ತರಿಸಿ ಅವರ ರಕ್ತ ಕುಡಿದು ಕೊಬ್ಬಿ ನಿಂತ ಈ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ನಿಮ್ಮಂತಹ ಡಕಾ ದರ್ಪದ ಡಕಾಯತರಿಗೆ ತಕ್ಕ ಪಾಠ ಕಲಿಸದೆ ಬಿಡುವುದಿಲ್ಲ ಕಣಕ್ಕಿಳಿದ ಈ ಕನಕ.
ಏ ಹರಾಮ್ ಕೋರ, ಮಾತಿಗೆ ಮಾತು ಬೆಳೆಸಿ ಈ ಗೌಡನನ್ನು ರೊಚ್ಚಿಗೆಬ್ಬಿಸಿದೆ ಆ ಮಗನೇ. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿದರೆ ನೀನು ಕೇಳಿದಷ್ಟು ಹಣವನ್ನು ನಿನ್ನ ಪಾದದ ಮೇಲೆ ಸುರಿಸುತ್ತೇನೆ, ಇಲ್ಲದಿದ್ದರೆ ಇದೇ ಹಣದಿಂದ ನಿನ್ನನ್ನು ಸುಟ್ಟು ಹಾಕಿ ದಕ್ಕಿಸಿಕೊಳ್ಳುತ್ತೇನೆ.
ನೋಡಿ ಗೌಡ್ರಿ, ನಿಮ್ಮಿಂದ ಹಣ ತೆಗೆದುಕೊಂಡು ಇವಳನ್ನು ನಿಮಗೆ ಒಪ್ಪಿಸುವುದು ಬೇಡ. ನಿಮ್ಮಿಂದ 10 ಪೈಸೆ ಸಹ ಹಣ ತೆಗೆದುಕೊಳ್ಳದೆ ಇವಳನ್ನು ನಿನಗೆ ಒಪ್ಪಿಸುತ್ತೇನೆ. ಆದರೆ ನನ್ನಿಂದ 10 ಪೈಸೆ ಸಹ ಹಣ ತೆಗೆದುಕೊಳ್ಳದೆ ನಿನ್ನ ತಂಗಿ ನಾಗರತ್ನಾಳನ್ನು ತಂದು ಈ ಕನಕದಾಸನಿಗೊಪ್ಪಿಸು.
ಏ ಸೊಕ್ಕಿನ ಕುನ್ನೆ ಕನಕದಾಸ,
ಸೊಕ್ಕಿ ಸೂಳಿಯ ಮಗನಲ್ಲಲೇ, ಮುಚ್ಚು ಬಾಯ್ ಹುಚ್ಚು ನಾಯಿ, ಹೆಚ್ಚಿಗೆ ಉಚ್ಚರಿಸಿದರೆ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕಾದೀತು. ಎಚ್ಚರ.
ಲೇ ಕನಕ, ಮುಂದೆ ನೀನು ಇದರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ. ಸೊಕ್ಕಿನ ಸೂಳಿಯ ಮಗನೇ.
ಸೂಳಿಯ ಮಗನಲ್ಲಲೇ, ಬೋಳಿಯ ಮಗನೇ. ಸೀತಾ ಮಾತೆಯಷ್ಟೇ ಪವಿತ್ರವಾದ ನನ್ನ ಹೆತ್ತ ತಾಯಿಗೆ ಸೂಳೆ ಎಂದೆಯ ಮಗನೇ. ಈಗ ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಕನಕ, ಯಾಕೋ ಸಂಕಟವಾಗುತ್ತಿದೆಯಲ್ಲಪ್ಪ, ನನಗೆ ಯಾಕೋ ಹೊಟ್ಟೆಯಲ್ಲಿ ಸಂಕಟವಾಗುತ್ತಿದೆ.
ನಡೆಯತ್ತಿಗೆ, ಆಸ್ಪತ್ರೆಗೆ ಹೋಗೋಣ.
ಏ ನಾಗೇಗೌಡ, ಇಂದು ನಿನ್ನ ರುಂಡ ಕತ್ತರಿಸಿ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳುತ್ತಿದ್ದೆ. ಆದರೆ ನಿನ್ನ ಹೆತ್ತವರ ಹೊಟ್ಟೆ ತಣ್ಣಗಿದೆ, ಬಚಾವಾದೆ ಮಗನೇ. ಮತ್ತೆ ಬರುತ್ತೇನೆ ಗೌಡ, ನಿನ್ನ ರುಂಡ ಕಡಿಯಲು ಈ ನನ್ನ ಗಂಡು ಕೊಡಲಿಯೊಂದಿಗೆ.
ಸಿಂಹದ ಸಿಡಿಲಿನ ಮರಿ. ಲೇ ಮಗನ ಕನಕ, ಈ ನಾಗೇಗೌಡನ ಒಂದು ಕೂದಲ ಸಹಿತ ಅಲ್ಲಾಡಿಸಲು ಸಾಧ್ಯವಿಲ್ಲ. ನೀನು ನನ್ನ ಕತೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿಯೇ ಆಸ್ಪತ್ರೆಯಲ್ಲಿಯೇ ನಿನ್ನತ್ತಿಗೆ ನೇತ್ರಾವತಿಯ ಮರಣ ಈ ನಾಗೇಗೌಡನ ಕೈಯಿಂದ ಕಟ್ಟಿಟ್ಟ ಬುತ್ತಿ.
ದಾಸ, ಏ ಕನಕ ದಾಸ,
ಏ ಹರಾಮ್ಕೋರ್, ಯಾರೋ ನೀನು ಕತ್ತೆ?
ನಾನು ಯಾರು? ನಾನು ನಿನ್ನ ಪ್ರಾಣ ತೆಗೆಯಲು ಬಂದಿರುವ ರಣಹುಲಿ ರಾಯಣ್ಣ.
ನರಹಂತಕರಿಗೆ ನಾಗ, ಕಟುಕರಿಗೆ ಕರ್ಣ, ಮಿಕ್ಕಿದ ಹುಲಿಗಳಿಗೆ ಸೊಕ್ಕಿನ ಹುಲಿ. ಕಲಿಯುಗದ ರಾಯಣ್ಣನಾದ ನೀನು ನನ್ನನ್ನು ಹುಡುಕಿಕೊಂಡು ಬಂದ ಕಾರಣ?
ನನ್ನ ತಂದೆ ತಾಯಿಗಳನ್ನು ಕೊಂದು ಹೇಡಿಯಂತೆ ತಲೆ ಮರೆಚಿಕೊಂಡು ಕುಳಿತಿಯಲ್ಲ, ನಿನ್ನ ತಲೆ ಕಡಿದು ಕಸದ ತೊಟ್ಟಲಿಗೆ ಹಾಕಲು ಸಿದ್ಧನಾಗಿ ಬಂದಿದ್ದಾನೆ ಈ ರಾಯಣ್ಣ.
ನೋಡು ರಾಯಣ್ಣ, ನಿನ್ನ ತಂದೆ ತಾಯಿಗಳ ಕೊಲೆಗೂ ನನಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಕೊನೆಯದಾಗಿ ಹೇಳುತ್ತೇನೆ, ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಈ ರಾಯಣ್ಣನು ಎಂದರೆ ಹೆಡಿ ಎತ್ತಿದ ಸರ್ಪವು ಕೂಡ ಹೆಡೆ ಕೆಳಗಿಳಿಸಿ ನಡೆಯುತ್ತದೆ. ಹುಲಿ ಗುಡುಗು ಹೊಡೆದು ಬಂದರೆ ಈ ರಾಯಣ್ಣನ ದನಿ ಕೇಳಿದರೆ ಸದ್ದು ಮಾಡದೆ ನಡೆಯುತ್ತದೆ. ಅಂಥದರಲ್ಲಿ ನೀವು ನನ್ನ ತಂದೆ ತಾಯಿಗಳನ್ನು ಕೊಂದು ನನಗೆ ಪುಂಡನೆಂದು ಎದುರು ಮಾತನಾಡುವಿಯ ಬಂಡ.
ಏ ರಾಯಣ್ಣ, ಇಲ್ಲಿಯವರೆಗೂ ನೀ ಮಾತನಾಡಿದ್ದನ್ನು ಮಾತನಾಡಿಸಿಕೊಂಡು ಸುಮ್ಮನಿದ್ದಿದ್ದು ನೀನೊಬ್ಬ ದೊಡ್ಡ ಸೂರನಂತಲ್ಲ. ಮನೆಗೆ ಬಂದವರಿಗೆ ಮರ್ಯಾದೆ ಕೊಡಬೇಕೆಂದು ಸುಮ್ಮನಿದ್ದೆ. ಇರದಿದ್ದರೆ ಇಷ್ಟೊತ್ತಿಗೆ ನಿನ್ನ ಘಟ ಉರುಳಿಸಿ ನಿನ್ನನ್ನು ಯಮಲೋಕಕ್ಕೆ ಕಳಿಸಿಬಿಡುತ್ತಿದ್ದೆ.
ಈ ರಾಯಣ್ಣನ ಪುಂಡತನಕ್ಕೆ ಸವಾಲು ಹಾಕಿದ ಕನಕ, ಮುಗಿಯಿತು ನಿನ್ನ ಕತೆ.
ಹಾಗಾದರೆ ನಿನ್ನದು ಮುಗಿಯಿತು ರಾಯಣ್ಣ.
ಏನ್ ಮಾಡ್ತಾ ಇದೀಯ? ಏನಾಯ್ತು ನಿನ್ನ ಕೆಲಸ?
ಅತ್ತಿಗೆ, ಇಂದು ಇವನು ಈ ರಾಯಣ್ಣನ ಮೇಲೆ ಕೈ ಮಾಡಲು ಮುಂದಾಗಿದ್ದಾನೆಂದರೆ ಇವತ್ತು ಈ ಕನಕನಿರಬೇಕು ಒಂದು, ಇಲ್ಲ ಇವನಿರಬೇಕು ಒಂದು.
ಸ್ವಾಮಿ ಬನ್ನಿ, ನೋಡ್ ಬನ್ನಿ, ಇಲ್ಲಿ ಏನು ನಡೀತಾ ಇದೆ ಅಂತ.
ಯಾಕೆ ಏನಾಯ್ತರ? ಏನಾಯ್ತು?
ನೋಡಿ, ಇವರಿಬ್ರು ಹೇಗೆ ಜಗಳ ಮಾಡ್ತಾ ನಿಂತಿದ್ದಾರೆ, ಸ್ವಲ್ಪ ನೋಡಿ.
ಇದೇನು ವಿಚಿತ್ರ? ಇದೇನಿದು ವಿಚಿತ್ರ? ರಾಮ ಲಕ್ಷ್ಮಣರಂತೆ ಒಂದೇ ರೂಪದಲ್ಲಿರುವ ಇವರಿಬ್ಬರನ್ನು ನೋಡಿದರೆ ಕಳೆದು ಹೋದ ನಮ್ಮ ಸಾಹುಕಾರ ಅಮರವೀರನ ಇನ್ನೊಬ್ಬ ಮಗನ ನೆನಪಾಗುತ್ತೈತೆ. ಕನಕ, ಇವರು ಯಾರಪ್ಪ?
ಅವನ ಹೆಸರು ರಾಯಣ್ಣ ಅಂತ.
ಇವನ ಹೆಸರು ರಾಯಣ್ಣನ ಅಂತ. ರಾಯಣ್ಣ ಕನಕ ಅಂದರೆ 25 ವರ್ಷಗಳ ಹಿಂದೆ ಕಳೆದು ಹೋದ ನನ್ನ ಸಾಹುಕಾರ ಅಮರವೀರ ಇನ್ನೊಬ್ಬ ಮಗನ ನೆನಪಾಗುತ್ತೈತೆ. ಕನಕ, ಇವನೇಕೆ ನಿನ್ನ ಜೊತೆ ಹೊಡೆದಾಡುತ್ತಿದ್ದಾನೆ?
ಇವನ ತಂದೆ ತಾಯಿಗಳನ್ನು ನಾನು ಕೊಲೆ ಮಾಡಿದ್ದೇನೆಂದು ನನ್ನನ್ನು ಕೊಲೆ ಮಾಡಲಿಕ್ಕೆ ಬಂದಿದ್ದಾನಣ್ಣ.
ರಾಯಣ್ಣ, ಯಾರಪ್ಪ ನಿನ್ನ ತಂದೆ ತಾಯಿಗಳು?
25 ವರ್ಷಗಳ ಹಿಂದೆ ರೈತ ಸಂಘದ ಅಧ್ಯಕ್ಷನಾದ ಅಮರವೀರನ ನನ್ನ ತಂದೆ, ಅನ್ನಪೂರ್ಣಳೇ ನನ್ನ ಹೆತ್ತ ತಾಯಿ.
ಹಾಗಾದರೆ ನಿಮ್ಮ ತಂದೆ ತಾಯಿಗಳಿಗೆ ನೀವು ಅವಳಿ ಮಕ್ಕಳು?
ಹೌದು, ನನ್ನ ತಂದೆ ತಾಯಿ ಅವಳಿ ಮಕ್ಕಳು. ನನ್ನನ್ನು ಸಾಕಿ ಸಲುವಿದ ಚಕ್ರವರ್ತಿ ಅವಾಗವಾಗ ಹೇಳುತ್ತಿದ್ದ, ನೀವು ಅವಳಿ ಜವಳಿ ಮಕ್ಕಳೊಂದು. ನಮ್ಮ ತಂದೆ ತಾಯಿಯರ ಜೊತೆ ನಿನ್ನ ಅಣ್ಣನು ಸತ್ತನೆಂದು ಹೇಳುತ್ತಿದ್ದ.
ಮುಚ್ಚು ಬಾಯಿ ಮೂರ್ಖ, ನಿನ್ನ ತಂದೆ ತಾಯಿಗಳನ್ನು ನಾವೇ ಕೊಲೆ ಮಾಡುತ್ತೇವೆ ಎಂದು ಯಾರು ಹೇಳಿದ್ರಪ್ಪ ನಿನಗೆ?
ನನ್ನನ್ನು ಸಾಕಿ ಸಲುವಿದ ಚಕ್ರವರ್ತಿ ಹೇಳ್ದ, ನೀವೇ ನನ್ನ ತಂದೆ ತಾಯಿನ ಕೊಂದ ಕೊಲೆಗಡುಕರೆಂದು.
ಮುಚ್ಚು ಬಾಯಿ ರಾಯಣ್ಣ, ನಿನ್ನ ತಂದೆ ತಾಯಿಗಳನ್ನು ನಾವೇ ಕೊಲೆ ಮಾಡುತ್ತೇವೆ ಎಂದು ಆ ಚಕ್ರವರ್ತಿ ಹೇಳಿ ಮತ್ತೆ ಎತ್ತಿದರೆ ಅವನ ಕತ್ತನ್ನು ಕತ್ತರಿಸೋಕು ಯೇಸುವನಲ್ಲ ಈ ನಿನ್ನ ಅಣ್ಣ ಶಿವರಾಯ.
ಆ ಚಕ್ರವರ್ತಿ ನಿಮಗೇನು ಅನ್ಯಾಯ ಮಾಡಿದ್ದಾನೆ?
ಆ ಚಕ್ರವರ್ತಿನೇ ನಿನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿದ್ದಾನೆ.
ಏನು ಹೇಳುತ್ತೀರಿ? ನನ್ನ ಕೋಪ ಕೆರಳುವ ವಿಷಯವೇ ಏನು?
ನಿಜವನ್ನೇ ಹೇಳುತ್ತಿದ್ದೀನಿ ರಾಯಣ್ಣ, ನಿಮ್ಮ ತಂದೆ ತಾಯಿಗಳನ್ನು ಅವನೇ ಕೊಲೆ ಮಾಡಿದ್ದೇನೆ. ನೀವು ಚಿಕ್ಕವರಿರುವಾಗ ಬಸವ ಜಯಂತಿ ಉತ್ಸವದಲ್ಲಿ ಬಾಂಬ್ ಬಿಟ್ಟು ಇಡೀ ರೈತ ಜನಾಂಗವನ್ನೇ ಸಂಹಾರ ಮಾಡಿ ಆ ನಾಗೇಗೌಡನ ಕಡೆಯವರನ್ನು ನಿಮ್ಮ ತಂದೆ ಹಿಡಿದು ಒದ್ದು ಬುದ್ಧಿ ಕಲಿಸಿ ಆ ರೌಡಿಗಳನ್ನು ನಿಮ್ಮ ಮನೆಯಲ್ಲೇ ಕಟ್ಟಿ ಹಾಕಿದರು. ಆ ರೌಡಿಗಳನ್ನು ಬಿಟ್ಟು ಬಿಡಿ ಎಂದು ಆ ನಾಗೇಗೌಡನ ಪರವಾಗಿ ಆ ಚಕ್ರವರ್ತಿ ನಿಮ್ಮ ತಂದೆಯವನ್ನು ಕೇಳಿಕೊಂಡರು.
ಆ ದೇಶದ್ರೋಹಿಗಳನ್ನು ಬಿಡಲಿಕ್ಕೆ ಆಗುವುದಿಲ್ಲ, ಅವರನ್ನು ಪೊಲೀಸರ ಅವಶ್ಯಕ್ಕೆ ಒಪ್ಪಿಸುತ್ತೇನೆಂದು ದಿಟ್ಟವಾಗಿ ಮಾತನಾಡಿದಕ್ಕೆ ನಿಮ್ಮ ತಂದೆಯನ್ನು ಕೊಂದು, ಕೊನೆಗೆ ನಿಮ್ಮ ತಾಯಿಯನ್ನು ಕೊಂದು ನಿಮ್ಮ ಮನೆಗೆ ಬೆಂಕಿ ಹಚ್ಚಿದರು. ಆ ಬೆಂಕಿಯಲ್ಲಿ ಸುಟ್ಟು ಸಾಯುತ್ತಿರುವ ನೀವು ಅವಳಿ ಮಕ್ಕಳಲ್ಲಿ ಒಂದು ಕೂಸು ನಾನು ಎತ್ತಿಕೊಂಡು ಹೋಗಿ ಊರ ಬಿಟ್ಟು ಸ್ವಲ್ಪ ದೂರದಲ್ಲಿರುವ ಬಸವೇಶ್ವರನ ಗುಡಿಯಲ್ಲಿ ಹಾಕಿ ಇನ್ನೊಂದು ಕೂಸು ತರಲು ವಾಪಸ್ ಮನೆಗೆ ಬಂದರೆ ಅಷ್ಟರಲ್ಲಿ ಆ ಕೂಸು ಕಾಣಿಸಲಿಲ್ಲ. ಅಲ್ಲಿ ಕಾಣದ ಕೂಸು ಬೇರೆ ಯಾರಲ್ಲ ರಾಯಣ್ಣ, ನೀನೇ. ನಾನು ಎತ್ತಿಕೊಂಡ ಹೋದ ತಂದ ಕೂಸು ಈ ಕನಕನೇ.
ಅಣ್ಣ, ನೀನಾಡಿದ ಮಾತು ನಿಜವೇನಣ್ಣ?
ನಿಜವನ್ನೇ ಹೇಳುತ್ತಿದ್ದೇನೆ ರಾಯಣ್ಣ, ನೀವು ಇಬ್ಬರು ಅವಳಿ ಮಕ್ಕಳು.
ಹಾಗಾದರೆ ಈ ಕನಕ
ನಿನ್ನ ಒಡ ಹುಟ್ಟಿದ ಅಣ್ಣ, ನನ್ನ ಕುಲದೇವರ ಮೇಲಾಣಿಯು ಸತ್ಯ. ಏ ತಂದೆ ಬಸವೇಶ್ವರ, ನಾನು ಇಲ್ಲಿವರೆಗೆ ಶ್ರಮಪಟ್ಟ ಫಲ ದೊರೆಯಿತು. ನನ್ನ ತಲೆಯ ಮೇಲಿನ ಭಾರ ಇಳಿಯಿತು ದೇವ, ಇಳಿಯಿತು.
ಲೇ ನಾಗೇಗೌಡ,
ಲೇ ಚಕ್ರವರ್ತಿ!
ಅಣ್ಣ, ಈಗಲೇ ಹೋಗಿ ಆ ಬಂಡ ನಾಗೇಗೌಡ ಹಾಗೂ ಆ ಚಕ್ರವರ್ತಿಗಳ ರುಂಡ ಚಂಡಾಡಿ ಅವರಿಬ್ಬರ ರಕ್ತ ಕುಡಿದು ಬರುತ್ತೇವೆ.
ತಡೆ ರಾಯಣ್ಣ.
ಅಣ್ಣ,
ಆಯ್ತು,
ಈ ಕನ್ನಡ ನಾಡಿನಲ್ಲಿ ಹುಟ್ಟಿ ಈ ಕನ್ನಡ ತಾಯ್ನಾಡಿಗೆ ಕೇಡು ಬಗೆಯುವ ಬಂಡ ಪುಂಡರ ರುಂಡ ಚೆಂಡಾಡಲೆಂದೇ ಈ ಅವಳಿ ಪುತ್ರರು ಜನಿಸಿದ್ದಾರೆ. ಈಗಲೇ ಹೋಗಿ ಆ ನಾಗೇಗೌಡ ಹಾಗೂ ಆ ಚಕ್ರವರ್ತಿಯ ರುಂಡವನ್ನು ಚೆಂಡಾಡಿ ಬರುತ್ತೇವೆ. ನಾಗೇಗೌಡ, ಚಕ್ರವರ್ತಿ, ಇಂದು ನಿಮ್ಮಿಬ್ಬರ ಮರಣದ ಮಹಾನವಮಿ ಈ ಅವಳಿ ಜವಳಿ ಪುತ್ರರಿಂದ.
ಹೋಗಲಿ ಬಿಡಿ, ಅಂತೂ ದೇವರ ದಯದಿಂದ ಅಣ್ಣ ತಮ್ಮ ಒಂದಾಗ್ಬಿಟ್ರಲ್ಲ, ಅಷ್ಟೇ ಸಾಕು.
ಆಯ್ತು.
ಬನ್ನಿ.